ಈ ಒಂದು TAPCMS ಸಂಸ್ಥೆಯಿಂದ ಆರ್ಥಿಕ ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ. ಅದೇ ಥರ ನಮ್ಮ ಎಲ್ಲ ಆಡಳಿತ ಮಂಡಳಿಯ ವರ್ಗಕ್ಕೂ ಹಾಗೂ ಸಿಬ್ಬಂದಿ ವರ್ಗಕ್ಕೂ, ಇದೇ ಒಂದು ಮೀಡಿಯಾ ಮಿತ್ರರಿಗೂ, ಪೊಲೀಸು ವರ್ಗಕ್ಕೂ ಎಲ್ರಿಗೂ ಈ ಒಂದು ಸಂಸ್ಥೆ ಪರವಾಗಿ ವಂದನೆಗಳನ್ನು ತಿಳಿಸ್ತಾ, ಈ ಕಾರ್ಯಕ್ರಮವನ್ನು ನಮ್ಮ ಒಂದು ವಾರ್ಷಿಕ ಮಹಾಸಭೆಯನ್ನು ಕರೆದಿಕ್ಕಂಥ ಉದ್ದೇಶ ಇಲ್ಲಿ ಇರ್ತಕ್ಕಂಥ ನಮ್ಮ ಏನು ಅಭಿವೃದ್ಧಿ ಕೆಲಸಗಳಿದೆ, ಯಾವ ಥರ ನಡ್ಕೊಂಡೋಗಿದೆ ಈ ವರ್ಷ ಪೂರ್ತಿ ಅನ್ನ ಇದು ಈ ಒಂದು ಭಾಗದ ನಮ್ಮ ರೈತಾಪಿ ವರ್ಗಕ್ಕೆ ಎಲ್ಲ ಸದಸ್ಯರುಗಳನ್ನು ತಿಳಿಸ್ಕೊಳ್ಳು ತಾವೆಲ್ಲರೂ ಆಗಮಿಸಿದ್ದೀರಾ. ಇದರಲ್ಲಿ ಒಂದು ತೊಡಕುಗಳು ಏನಿದೆ ಅಂತ ಹೇಳ್ಬಿಟ್ಟು ಈಗಾಗಲೇ ಕೆಲವು ಸದಸ್ಯರೆಲ್ಲ ತಿಳಿಸ್ತಾ ಇದ್ರು, ಯಾವ ಥರ ಮಾಡ್ಕೊಂಡ್ ಬಂದಿದ್ದಾರೆ, ಯಾವ ಥರ ನಮ್ದೆಲ್ಲನೂ ವೋಟಿಂಗ್ಗೆ ವಂಚಿತ ಆಗ್ತಾ ಇದ್ದೀವಿ. ಇದರಲ್ಲಿ ಕೆಲವೊಂದು 1250, 260 ಸದಸ್ಯರ ಕೈ ಬಿಡಲಾಗಿದೆ ಅಂತ ಹೇಳ್ಬಿಟ್ಟು ಇದರಲ್ಲಿ ಕೆಲವರೆಲ್ಲನೂ ಏನು ವಹಿವಾಟು ನಡೆಸಿಲ್ಲ, ಇಲ್ಲಿ ಗೊಬ್ಬರ ಪರ್ಚೇಸ್ ಮಾಡಿಲ್ಲ, 10,000 ವರ್ಷಕ್ಕೆ ಪರ್ಚೇಸ್ ಮಾಡಬೇಕಾಗಿತ್ತು, ಅದನ್ನು ಪರ್ಚೇಸ್ ಮಾಡಿಲ್ಲ, ವಾರ್ಷಿಕ ಮಹಾಸಭೆಗಳಿಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕಾರಣ ಹೇಳಿ ಈ ಒಂದು ಚುನಾವಣಾ ವೋಟಿಂಗಿಂದ ವಂಚನೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ರು ಸಭೆಗೆ. ಈ ಸಭೆ ಈ ಒಂದು ಮಾಡಿದ್ದಾರೆ ಅನ್ನೋದನ್ನ ಪರಿಷ್ಕರಣೆ ಮಾಡ್ತೀನಿ ಅಂತ ಹೇಳಿದ್ರೆ ನಮ್ಮ ಅಧ್ಯಕ್ಷರಿಗೆ ಮಾಹಿತಿ ಇತ್ತೋ ಇಲ್ವೋ, ಇನ್ನೂ ಕಾಲಾವಕಾಶ ಇದೆ, ಇದನ್ನ ಪರಿಷ್ಕರಣೆ ಮಾಡಿ ಸರ್ಬೋದಾಗಿರ್ತಕ್ಕಂಥ ಎಲ್ಲ ಸದಸ್ಯರನ್ನು ಸರಿ ಮಾಡಿ ವೋಟಿಂಗ್ ಕೊಡಿಸ್ಬೋದು. ನೀವು ಆ ಥರ ಇದ್ರೆ ಕೋರ್ಟ್ಗೆ ಹೋಗಿ ಅಂತ ಹೇಳ್ಬಿಟ್ಟು ನಮ್ಮ ರೈತರೆಲ್ಲರೂ ಕೋರ್ಟ್ಗೆ ಹೋಗಿ ಓಟ್ ತಗೊಂಬರಕ್ಕಾಗಲ್ಲ. ದಯವಿಟ್ಟು ಅದನ್ನು ಅರ್ಥ ಮಾಡ್ಕೋಬೇಕು ಅಧ್ಯಕ್ಷರು ಕೂಡ. ರೈತರೆಲ್ಲಾನು ಕೋರ್ಟ್ಗೆ ಹೋಗಿ ಒಬ್ಬೊಬ್ರು ಇಂಡಿವಿಜುವಲ್ ಆಗಿ ಹೋಗಿ ತಗೊಂಬರ್ಬೇಕಂದ್ರೆ ತುಂಬ ಕಷ್ಟ ಆಗ್ತದೆ. ಈಗಾಗಲೇ ಮೊದಲು ನಮ್ಮ ವೆಂಕಟರಾಮೇಗೌಡರು PLD ಬ್ಯಾಂಕಲ್ಲಿ ಕೊಂಡ್ಪಲ್ಲಿ ವೆಂಕಟರಾಮೇಗೌಡರು ಒಂದು ಕಂಟೆಸ್ಟ್ ಮಾಡಿದಾಗ ಒಂದೊಂದು ಓಟ್ಗೂ ಕೋರ್ಟ್ಗೆ ಹೋಗಿ ಕೆಲವು ತಗೊಂಬಂದಿದ್ರು, ರಾಮಕೃಷ್ಣ ಅಣ್ಣವ್ರಿಗೆಲ್ಲ ಗೊತ್ತು. ಅದೆಲ್ಲ ಬಾಧೆಗಳಿರ್ತದೆ. 1000 ಚಿಲ್ಲರೆ ಮತದಾರರಿಗೆ ವಂಚಿತ ಆಗ್ತದೆ. ಏನು ಗೊಬ್ಬರ ತಗೊಳಕ್ ಬರ್ತಾರೆ ನಮ್ಮ ರೈತರು, ಅಲ್ಲಿ DAP ಇರಲ್ಲ ನಮ್ಮ ಹತ್ರ, ಆವತ್ತು ಬೇರೆ ಕಡೆ ಪ್ರೈವೇಟಲ್ಲಿ ತಗೊಂಡೋಗಿರ್ತಾರೆ. ನಮ್ಮ ಯೂರಿಯಾ ಒಂದು ಇವಾಗ ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಗೊತ್ತು ರೈತರು ಬಂದು ಯೂರಿಯಾನೂ ಸಿಗ್ತಾ ಇಲ್ಲ. ಯೂರಿಯಾ ಎಷ್ಟಿರ್ತದೆ? 200-300 ರೂಪಾಯಿ ಒಳಗಡೆ ಇರ್ತದೆ. ವರ್ಷಕ್ಕೆ 3-4 ಮೂಟೆ ಯೂರಿಯಾ ಇದ್ರೆ ಒಬ್ಬ ರೈತರಿಗೆ ಸಾಕು. ಮಿಕ್ಕಿದೆಲ್ಲ ಪರ್ಚೇಸ್ ಮಾಡಿ 10,000 ರೂಪಾಯಿ ಇದನ್ನ ಪರ್ಚೇಸ್ ಮಾಡೋಕ್ಕಾಗಲ್ಲ.
ಎಲ್ಲ ಮನೆಯಲ್ಲೂ ಬುಕ್ಸೇ ತಗೊಂಡು ಹೋಗ್ಬಿಟ್ಟು ಓದುವಂಥ ಮಕ್ಕಳು ಇಲ್ಲ. ಆದ್ರಿಂದ ಇದು ಮೊದಲು ನಮ್ಮ ಆಲಂಗೂರು ಶಿವಣ್ಣ ಅವರ ಅಧ್ಯಕ್ಷತೆಯಲ್ಲೂ ಇದೇ ತರ ಪ್ರಾಬ್ಲಮ್ ಇತ್ತು. ಆವಾಗ 300 ಜನನೋ 350 ಜನನೋ ಎಲಿಜಿಬಲ್ ಬಂದಿದ್ರು. ಆವಾಗ ದೊಡ್ಡ ಮನಸ್ಸು ಮಾಡಿ ನಾವೆಲ್ಲ ಹೋಗ್ಬಿಟ್ಟು ಶಿವಣ್ಣ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿದಾಗ DR ಆಫೀಸ್ಗೆ ಅವರು ಜೊತೆಗೆ ಬಂದರು. ಎಲ್ಲ ಸದಸ್ಯರಿಗೂ ಮತದಾನ ಕೊಟ್ಟರು. ಇವಾಗೂ ಶಿವಣ್ಣ ಅವರು ಇಲ್ಲೇ ಇದ್ದಾರೆ, ಕೇಳ್ಬೋದು. ಎಲ್ರಿಗೂ ಮತದಾನ ಕೊಟ್ಟರು. ಮತದಾನ ಕೊಟ್ಟಿದ್ದ ಮಾತ್ರಕ್ಕೆ ಈ ಕಮಿಟಿಗಾಗ್ಲಿ ಈ ಅಧ್ಯಕ್ಷರಿಗಾಗ್ಲಿ ಬಂದಿರೋ ತೊಂದರೆ ಎಂಥದ್ದು ಇರಲ್ಲ. ಈ ಒಂದು ಸಂಸ್ಥೆ ಉತ್ತಮವಾಗಿ ಬೆಳ್ಕೊಂಡು ಹೋಗ್ತಾ ಇದೆ. ಇದನ್ನು ಬೆಳ್ಕೊಂಡು ಹೋಗೋಕ್ಕೆ ಇನ್ನೂ ಒಂದು ಅವಧಿಗೆ ಅವ್ರಿಗೆ ಅವಕಾಶ ಬೇಕಾದ್ರೆ ಕೊಡೋಣ. ಎಲ್ರೂ ಸದಸ್ಯರ ಪರವಾಗಿ ಕೂಡ ನಾನೇ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಆದ್ರಿಂದ ಯಾರೋ ಒಬ್ರು ಹೇಳಿದ್ರು ಇಲ್ಲ ಕಾನೂನಲ್ಲಿ ಅದೇ ತರ ಇದೆ ಅನ್ನೋದೇನಿಲ್ಲ. ಇದೊಂದು ಸಹಕಾರ ಸಂಸ್ಥೆ ಅಂದ್ರೇನೆ ಒಂದು ಹೆಚ್ಚು ಕಡಿಮೆಗಳನ್ನ ಸರಿ ಮಾಡಿಕೊಂಡು ಎಲ್ಲ ನ್ಯೂನತೆಗಳನ್ನ ನಾವು ತಿದ್ಕೊಂಡು ಹೋಗೋದೇ ಸಹಕಾರ ಸಂಘಗಳಲ್ಲಿರೋ ಒಂದು ಬೆಳವಣಿಗೆ ಮಾಡ್ಕೊಂಡು ಹೋಗ್ಬೋದು ನಾವು. ಈಗ ತಾನೇ ಒಂದು 18-19 VSSN ಸೊಸೈಟಿಗಳು ನಮ್ಮಲ್ಲಿ ಎಲಿಜಿಬಲ್ ಇದೆ. ಶೇರನ್ನು ನಮ್ಮಲ್ಲಿ ಕಟ್ಟಿದ್ದಾರೆ. ವಹಿವಾಟು ಮಾಡಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವ್ರನ್ನ ವಂಚಿತ ಮಾಡಿದ್ದೀವಿ. ಐದೇ ಐದು ಸೊಸೈಟಿಗಳನ್ನ ಎಲಿಜಿಬಲ್ ಅಲ್ಲಿ ಇಟ್ಟಿದ್ದೀವಿ. VSSN ಸೊಸೈಟಿಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ. ಅದನ್ನ ಇನ್ನೊಂದ್ಸಲ ಪರಿಷ್ಕರಣೆ ಮಾಡಿ ಯಾರ್ಯಾರು ಶೇರ್ ಹೋಲ್ಡರ್ ಇರ್ತಾರೋ VSSN ಅವ್ರಿಗೂ ವೋಟಿಂಗ್ ಪವರ್ ಕೊಡಬೇಕು ಅಂತ ಹೇಳ್ಬಿಟ್ಟು ಈ ಸಭೆ ಮುಖಾಂತರ ತಮ್ಗೆಲ್ರಿಗೂ ತಮ್ಮೆಲ್ಲರ ಮುಖಾಂತರನೂ ನಾನು ಒಂದು ಈ ಆಡಳಿತ ಮಂಡಳಿಗೂ ತಿಳಿಸ್ತೀನಿ ಇಚ್ಛಿಸ್ತೀನಿ. ಬಂಧುಗಳೇ, ಯಾವುದೇ ಒಂದು ಕಾರಣಕ್ಕೂ ನಮ್ಮ ಮತದಾರದಿಂದ ವಂಚಿತ ಆಗಬಾರ್ದು ಅಂತ ಹೇಳ್ಬಿಟ್ಟು ಈಗ ಆಗ್ತಾನೆ ದೇಶ ಎಲ್ಲನೂ ಹೇಳ್ತಾ ಇದ್ದಾರೆ, ಏನೋ ಮತದಾನ ವಂಚಿತ ಆಗಿದೆ, ವೋಟ್ ಚೋರಿ ಆಗಿದೆ ಅಂತ ಹೇಳ್ಬಿಟ್ಟು. ಆ ಥರ ನಮ್ಮೊಂದು ಸಂಸ್ಥೆಗೆ ಆ ಒಂದು ಕೆಟ್ಟ ಹೆಸರು ಬರಬಾರ್ದು. ಇದನ್ನ ಪರಿಷ್ಕರಣೆ ಮಾಡಿ ಎಲ್ಲ ಮತದಾರರಿಗೂ ಚುನಾವಣೆಯಲ್ಲಿ ಭಾಗವಹಿಸಲು ಅವಕಾಶ ಕೊಡಬೇಕು ಅಂತ ಹೇಳ್ಬಿಟ್ಟು ಕೋರ್ತಾ ಈ ಒಂದು ನಾಲ್ಕು ಮಾತುಗಳು ಮಾತಾಡಲು ನನಗೆ ಅವಕಾಶ ಕೊಟ್ಟಂತ ತಮ್ಗೆಲ್ರಿಗೂ ವಂದಿಸ್ತಾ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಸಹಕಾರ ಸಂಘ.